Hi friends, welcome to my new vlog. So ನೀವು ಹೋದ ವ್ಲಾಗ್ ಒಳಗೆ ನೋಡಿದ್ರಿ, ನಾ ಇನ್ನೂ ಮನೆಗೆ ಹೋಗ್ಬೇಕಂತಿದ್ದೆ, ಆದ್ರೆ ಮಮ್ಮಿ ಪಾಪ ಬ್ಯಾಡ ಅಂದಿದ್ರು. ಸೊ ಈ ವ್ಲಾಗ್ ಒಳಗೆ ಅಂದ್ರೆ ಈಗ ನಾನು ಮನೆಗೆ ಹೋಗಕತ್ತೇನೆ ರೀ. ಮನೆಗೆ ನಡ್ಕೊಂತಾನ ಹೋಕ್ಕೇವ್ರಿ, ಯಾಕಂತ ಹೇಳಿದ್ರೆ ಮಮ್ಮಿ ಪಪ್ಪಾನು ಬರಾಕತ್ತಾರಲ್ರಿ. ನಾನು ಬಸ್ ಭೇಟ ಮಾಡೋದಿಲ್ಲ, ನಿಮಗಂತೂ ಗೊತ್ತೈತಿ ಅದು. ಈಗ ಹೋಕ್ಕೇನ್ರಿ ಲಗು ಲಗು ಮನೆಗೆ. ಮನೆಗೆ ಹೋಗಿ ಮತ್ತೆ ನಾಳೆ ಬೆಳಗ್ಗೆ ಕಾಮಿಡಿ ವಿಡಿಯೋ ಮಾಡೋಕೆ ಬರ್ಬೇಕ್ರಿ. ಇಲ್ಲಿ ನೋಡೋಣ್ರಿ, ನಾಳೆ ಬೆಳಗ್ಗೆ ಬೆಳಗ್ಗೆ ಎದ್ದು ಜಲ್ದಿ ಜಲ್ದಿ ಕಾಮಿಡಿ ವಿಡಿಯೋ ಮಾಡಿ ಮುಂದೆ ಏನೇನು ಮಾಡ್ತೇನೆ ಅನ್ನೋದು. ತಮಣ್ಣ, ನೀನು ಶೆಟ್ರಲ್ಲೇ ತೊಗೊಂಡು ಬಂದಿದ್ದೇನಾ? ನಿಂದ ಎಲ್ಲೋ ಶೆಟ್ರ್ ಐತಲ್ಲ, ಅದಿಲ್ಲೈತಿ.
ಹರ್ದೈತಿ ಅದು, ಜಿಪ್ ಹರ್ದೈತಿ.
ಹೌದೇನಾ?
ಅದಕ್ಕ ಇಲ್ಲಿತ್ತಾ. ನಮ್ಮ ಪಪ್ಪ ತಂಬಂದಿದ್ರು, ಅದು ಹಾಕೊಂಡೆ ನಾನು.
ಹ್ಞೂ ಹ್ಞೂ ಈಕಿನೂ ಹಾಕೊಂಡಾಳ. ಹೆಸರೇನ?
ಅದೇ.
ಅದೇನ? ಇಬ್ರು ಶೆಟ್ರ್ ಹಾಕೊಂಡಿರಿ. ಈಗೀಗ ಅನ್ಕರು ಥಂಡಿ ಭಾಳ ಬಿಡಾಕತೈತ್ರಪ್ಪ, ಯಾಕೋ ಏನೋ ಗೊತ್ತಿಲ್ಲ. ಅಂತ ಗಾಳಿ.
ಆಕಾಶ್ ಬುಟ್ಟಿ ಬಿಟ್ಟಲ್ ನೋಡಲ್ಲಿ.
ಆಕಾಶ್ ಬುಟ್ಟಿ ಎಲ್ಲಿ ಬಿಟ್ಟಾರ? ಆಕಾಶ್ ಬುಟ್ಟಿ ಅಲ್ಲದ, ನಕ್ಷತ್ರ ಅದ ನೋಡು. ಆಕಾಶ್ ಬುಟ್ಟಿ ಅಲ್ಲ, ಆಕಿ ನಕ್ಷತ್ರಾಗ ನೋಡಿ ಆಕಾಶ್ ಬುಟ್ಟಿ ಅನ್ನಕತ್ತಾಳ್ರಿ. ಈಗ ಅನ್ಕರು ಮನೆಗೆ ಹೋಗೋ ತಯಾರಿ ನಡ್ದೈತಿ. ತಮನ, ದಾದಿ ಮನೆಗೆ ಹೋಗೋಣ? ಹಾಂ, ಬಾ ಹೋಗೋಣ ಹಂಗಂದ್ರೆ. ಮಮ್ಮಿ, ಹೋಗೋಣ ಬರ್ರಿ. ಹಾಂ, ಕಿಲಿ ಕಿಲಿ ಹಾಕ್ಲೇ? ನೀ ಹಾಕ್ತಿ? ಹ್ಞೂ, ಹಾಕ್. ತಮನ್ನ, ಹಿಂಗೆ ಬರ್ತೀನಿ ನೀನು? ಯಾವ ಬೂಟ್ ಹಾಕೊಳಕತ್ತಿ? ಯಾವೇನ ಅವಾಗ ತೊಗೊಂಡು ಬಂದಿದ್ದಲ್ಲ ಹುಬ್ಳಿ ನಂದು. ಹಾಂ, ತಗೋ ಮಮ್ಮಿ, ಅದೊಂದು ಚಲೋ ನೆನಪು ಮಾಡಿದ್ದೆ ನೋಡಿ. ಈಗಂತೂ ನೋಡ್ರಿ, ನಾವು ಮನೆಗೆ ಹೋಗಕತ್ವಿ. ಮಮ್ಮಿ, ಅದನ್ನ ಬ್ಯಾಗ್ ನೀರು ತೊಗೊಂಡೇನ ಕೊಡ. ನಾಳೆ ನಾಯಿ ಒದ್ರಾಕತ್ತಿದ್ವಾ, ಎಂತ ಒದರ್ತಾವ ಇಲ್ಲಿ ನಾಯಿ. ಎಲ್ಲಾರ ಮನ್ಯಾಗ ಒಂದೊಂದು ಸಾಕ್ಬಿಟ್ಟಾರ, ಹಂಗೆ ಒದ್ರದು.
ಯಾವ್ರ ಬರ್ತಾವ ನೋಡ.
ಹ್ಞೂ.
ಅದಕ್ಕೆ ಒದರ್ತಾವ ಅವು. ಒದರಾಕತ್ತಿದ್ರ ಅವನ್ನ ನೋಡ್ಕೊಂಡ್ ನಿಂದಿರ್ಬಾರ್ದು ಸುಮ್ ಬರ್ಬೇಕು.
ಹೌದು, ಕಡಿತಾವ ಅವಕ್ಕ ಗುರಾಯಿಸ್ಕೊಂಡು ನೋಡಿದ್ರೆ. ದಾದಿ ಅಂಗಡಿಗೆ ಹೋಗೋಣ.
ಸುಮ್ ಬರ್ಬೇಕು.
ದಾದಿ ಅಂಗಡಿಗೆ ಹೋಗೋಣ, ಮನೆಗೆ ಹೋಗೋಣ ಫಸ್ಟ್?
ಮನಿಗಾರ ಹೋಗೋಣ, ಅದೇ ಅಂಗಡಿಗಾರ ಹೋಗೋಣ.
ಒಟ್ಟು ಎರಡೂ ಕಡೆ ಹೋಗೇ ಹೋಗ್ಬೇಕಲ್ಲ. ಈಗಂತೂ ನಾವಿಲ್ಲೇ ಮನೆ ಕಡೆ ಬಂದು ಫಸ್ಟ್ ಎಲ್ಲ ಹೋಗಕತ್ತೆ ಅಂತ ಹೇಳಿದ್ರೆ ಮನೆಗೆ ಹೋಗತ್ತೀರಿ. ಮನೆಗೆ ಹೋದ್ ಬಂದಾದ್ಮೇಲೆ ನಾ ಬ್ಯಾಗ್ ಇಡ್ಬೇಕಲ್ರಿ, ಮತ್ತೆ ಅಲ್ಲಿ ಬ್ಯಾಗ್ ಇಟ್ಟ ಆಮೇಲೆ ನಾನು ದಾದಿ ಅಂಗಡಿಗೆ ಹೋಗೋದಿದ್ರೆ ಹೋಕೆ, ಯಾಕಂದ್ರೆ ಇಲ್ಲ ರೀ ಮಮ್ಮಿಯವ್ರು ಅಲ್ಲಿ ಮನೆಗೆ ಹೋಗ್ತಾರೆ. ನಾನು ಈಗ ಮನೆಗೆ ಬಂದಾರಿ. ವಾವ್, ನೋಡ್ರಪ್ಪ, ಅಲ್ಲೇ ಅರ್ಧ ಚಂದ್ರ ಬಂದಾನ್ರಿ, ಮಸ್ತ್ ಕಾಣ್ಸಕತ್ತೈತ್ರಿ ಅದು. ಬಾ ತಮ್ಮ, ಲಘು ಲಘು. ಈಗಂತೂ ನಾವಿಲ್ಲಿ ಮನೆಗೆ ಬಂದೇವಿ. ಮಮ್ಮಿ ನೋಡಿದ್ರೆ ಚಾ ಕುಡಿಯಾಕತ್ತಾಳ, ತಮ್ಮನ್ನ ತಂದು ಲೋಕದೊಳಗದಾಳ. ಪಪ್ಪ, ನೀ ಏನು ಮಾಡಾಕತ್ತಿದ್ದಿ? ನೀರು ಕುಡಿಯಾಕತ್ತಿದ್ದಿ. ನೀ ಏನ್ಕರು ಚಾ ಕುಡಿಯೋದಿಲ್ಲ. ಮಮ್ಮಿಯವ್ರು ಅನ್ಕರು ಮನೆಗೆ ಬಂದು ಹೋದ್ರಿ, ಮತ್ತು ದಾದಿ ಅಂಗಡಿಗೂ ಬಂದು ಹೋದ್ರಿ. ಮತ್ತು ಈಗ ಊಟ ಅನ್ಕರು ಮಾಡಿದೆ ರೀ ನಾನು. ಮತ್ತು ನಾಳೆ ಬೆಳಗಿನ ರುಟೀನ್ ಏನಾಕೈತೆ ಅನ್ನೋದು ತೋರಿಸ್ತೀನಿ ರೀ. ಸೊ ನನ್ನ ಕಡೆಯಿಂದ ಎಲ್ಲರಿಗೂ ಗುಡ್ ನೈಟ್. ನೋಡಿರಿ, ನಾನು ಬೆಳಗ್ಗೆ ಜಲ್ದಿ ಎದ್ದು ಎಲ್ಲಿ ಹೋಗಾಕತ್ತೇನೆ ಅಂತ ಹೇಳಿದ್ರೆ ದಾದಿಮ್ಮ ಜೊತೆ ಮೀನದ ಅಂಗಡಿಗೆ ಹೋಗಾಕತ್ತೇನೆ ರೀ. ಸಾರಿ, ಮೀನದ ಮಾರ್ಕೆಟಿಗೆ ಹೋಗಾಕತ್ತೇನೆ ರೀ. ಅಲ್ಲಿ ಅನ್ಕೊಂಡು ಫೋನ್ ತೊಗೊಂಡು ಹೋಗೋಕ್ಕಾಗಲ್ಲ ರೀ, ಯಾಕಂತ ಹೇಳಿದ್ರೆ ಅಲ್ಲಿ ಗದ್ದಲಾನು ಇರ್ತೈತಿ, ಮತ್ತು ದಾದಿಮ್ಮ ಕೈಯನ್ನು ಹಿಡ್ಕೋಬೇಕು, ಅದ್ರೊಳಗೆ ವಿಡಿಯೋ ಹೆಂಗೆ ಮಾಡ್ಬೇಕ್ರಪ್ಪ. ಅದಕ್ಕೆ ನೆಕ್ಸ್ಟ್ ಟೈಮ್ ಹೋದಾಗ ನನ್ನ ಮೀನದ ಮಾರ್ಕೆಟ್ ಹೋಗಿ ನಾವು ಏನೇನು ಮಾಡ್ತೇವೆ ಅನ್ನೋದು ನಿಮ್ಗೆ ತೋರಿಸ್ತೇವಂತ್ರಿ. ಸೊ ಈಗ ಹೋಗೋಣ ಬರ್ರಿ. ದಾದಿ ಮೇಲೆ ಹೊರಗೆ ನಿಂತಾರ್ರಿ, ನಾನೆಲ್ಲ ರೆಡಿ ಆಗೇನಿ ರೀ. ಈಗ ಹೋಗೋದ್ರಿ. ಇವರೆಲ್ಲರೂ ಮಕ್ಕೊಂದಾರ್ರಿ, ಫೋನ್ ಲೇಟ್ ಹೋಕ್ಕೇನಿ ರೀ. ಈಗಂತೂ ದಾದಿಮ್ಮನ ಜೊತೆ ಮಾರ್ಕೆಟಿಗೆ ಹೋಗಿ ಬಂದೆ ರೀ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನಾವು ವಿಡಿಯೋದೊಳಗೆ ನೋಡಿರ್ಬಹುದು ರೀ ನೀವು, ಇದು ಮೊಗ್ಗಾಗಿತ್ತು. ಈಗ ನೋಡ್ರಪ್ಪ, ಚಂದ ಆಗೈತಿ ಅದು.
ವಾವ್. ಮತ್ತು ಇಲ್ಲಿ ಏನದು ಏನು ಹೇಳಕತ್ತೈತಿ ಅಂತ ಹೇಳಿದ್ರೆ ಅದೇನ್ರಿಪ್ಪ ಅದ್ರ ಹಾಗಲಕಾಯಿ. ಹಾಂ, ಹಾಗಲಕಾಯ್ದು ಗಿಡ ಹೇಳಕತ್ತೈತ್ರಿ ಇಲ್ಲಿ. ಸಣ್ಣದು ಇನ್ನೂ ಬಳ್ಳಿ ಬಳ್ಳಿ ಇದ್ದಂಗೆ ಐತಲ್ರಿ ಅದು. ಮತ್ತು ಇಲ್ಲಿ ಸಣ್ಣದೊಂದು ಐತೆ ನೋಡ್ರಿ, ಇಟ್ಟು it small. <laughs> Wow. ಮತ್ತಿಲ್ಲಿ ಗುಲಾಬಿ ಹೂ ಎಷ್ಟು ಚಂದ ಐತ್ರಿಪ್ಪ ಇದು. ನಮ್ಮ ಗಿಡದಾಗ ಹೂ ಇಂಥವು ಹೇಳ್ತಾವ ನೋಡ್ರಿ. ಈಗ ಅನ್ಕೂರ ಎದ್ದಿದ್ದಾತ್ರಿ. ಮತ್ತೀಗ ಕಾಮಿಡಿ ವಿಡಿಯೋ ಮಾಡಾಕ ಮಮ್ಮಿಯವ್ರ ಮನೆಗೆ ಹೋಗ್ಬೇಕ್ರಿ. ಅಲ್ಲಿ ಹೋಗಕ್ಕಂತ ಮುಂಚೆ ಗೋಲ್ಡ್ ಕಾಯಿನ್ ಇದ್ದಲ್ರಿಪ್ಪ ಹೋತ, ಅದನ್ನ ತೊಗೊಂಡ್ ಬರಾಕ ತಾಜ್ನಗರ ಸಾಯಿನಗರ ತನಕ ಬಂದಿದ್ವಿ ರೀ. ಮತ್ತು ಈಗ ಫಸ್ಟ್ ಅದನ್ನ ಹೋಗಿ ಗೋಲ್ಡ್ ಕಾಯಿನ್ ತೊಗೊಂಡು ಈಗ ಹೋಗ್ತೇವ್ರಿ ಕಾಮಿಡಿ ವಿಡಿಯೋ ಮಾಡಾಕ. ಪಪ್ಪ ರೊಕ್ಕ ಅನ್ಕೂರು ಕೊಟ್ಟಿದ್ರಿ ಹೋಗಿ ತೊಗೊಂಡ್ ಬಾ ಅಂತ ಹೇಳಿ, ಆದ್ರೆ ಆ ಅಂಗಡಿ ಇನ್ನೂ ತನಕ ತೆಗ್ದಿಲ್ರಿ. ಆ ಅಂಗಡಿ ತೆಗೆದಾದ್ಮೇಲೆ ರೀ, ಅಂದ್ರೆ ಆ ಅಂಗಡಿ ಒಳಗೆ ಅಷ್ಟೇ ಸಿಗ್ತಾವ್ರಿಪ್ಪ. ಇಲ್ಲಿ ಎಲ್ಲ ಅಂಗಡಿ ಒಳಗೆ ಅಡ್ಡಾಡಿದ್ರೆ ಸಿಗೋದಿಲ್ಲ ರೀ ಅದು. ಅಂಗಡಿ ಓಪನ್ ಆದ್ಮೇಲೆ ಅದು ಅಲ್ಲಿ ತೊಗೊಂಡು ಆಮೇಲೆ ಹೊಕ್ಕೇವ್ರಿ ನಾವು. ಈಗ ಫೋನ್ ಹಚ್ಚಿ ಹೇಳಿದಾರೆ ರೀ ಮಮ್ಮಿಗೆ. ಅಂದ್ರೆ ಈಗ ಹೋಗಿದ್ದೆ ರೀ ನಾನು ತೊಗೊಂಡು ಬರಾಕಂತ ಹೇಳಿ. ಆದ್ರೆ ಅದೇನಾಗೈತೆ ಅಂತ ಹೇಳಿದ್ರೆ ಬಂದಿತ್ತು ಅಂಗಡಿ. ಅದಕ್ಕೆ ಫೋನ್ ಹಚ್ಚಿ ಕೇಳಿದಾಗ ಇಲ್ಲ, ಚಾಲು ಆದಾಗ ತೊಗೊಂಡು ಬಾ ಅಂದಾರ್ರಿ. ಸೊ ಅದೇ ಚಾಲು ಆದಾಗ ತೊಗೊಂಡು ಬರ್ತೇನೆ ರೀ ನಾನು. ಈಗಂತೂ ನೋಡ್ರಿ, ಅವು ಕಾಯಿನ್ಸ್ ಅನ್ಕೂರ್ ಸಿಕ್ಕಿಲ್ಲ. ಸೊ ಈಗ ನಾವು ಕಾಮಿಡಿ ವಿಡಿಯೋ ಮಾಡಕ್ಕೆ ಹೋಗಾಕತ್ತೀವಿ. ಈಗ ತಮನ್ನ ಅಂದ್ರೆ ಸ್ಕೂಲಿನ ಡ್ರೆಸ್ ಐತ್ರಿ, ಸ್ಕೂಲಿಗೆ ಹೋಗೋಣ ಅಂತ ಅದಕ್ಕೆ ಈಗ ಹೋಗಾಕತ್ತೇವೆ ನೋಡ್ರಿ ನಾವು. ನೋಡ್ರಿ, ಇಲ್ಲೇ ಬಸ್ ಬಂದೈತಿ. ಈಗ ಬಸ್ನ್ಯಾಗ ಹತ್ತಿ ಹೋಗ್ತೀವ್ರಿ ನಾವು. ಈಗಂತೂ ನೋಡ್ರಿ, ನಾವು ತಾಜ್ನಗರ್ ಲಾಸ್ಟ್ ಸ್ಟಾಪಿಗೆ ಬಂದು ಇಳಿದ್ವಿ. ಈಗ ಮನೆಗೆ ಹೋಗ್ತೇವ್ರಿ. ಈಗಂತೂ ನೋಡ್ರಿ, ನಾವು ಮಮ್ಮಿ ಮನೆಗೆ ಬಂದ್ವಿ. ಮಮ್ಮಿ, ಈಗ ಕಾಮಿಡಿ ವಿಡಿಯೋ ಮಾಡಕ್ಕೆ ಜಲ್ದಿ ಸ್ಟಾರ್ಟ್ ಮಾಡೋಣ.
ನಾಷ್ಟ ಮಾಡ್ತಾರೆ ಫಸ್ಟ್ ಏನಾರ.
ಹಾಂ, ಸ್ಟಾರ್ಟ್ ಮಾಡ್ಬಿಡೋಣ ಅಂತ.
ನಾಷ್ಟ ಮಾಡ್ಕೊಂಡು
ಮತ್ತೆ ಮನ್ಯಾಗ ಕೆಲಸನೂ ಅದಾವಲ್ಲ ಅದಕ್ಕೆ. ಈಗ ನೋಡ್ರಿ, ಇಲ್ಲೇ ನಾವು ಇಲ್ಲೇ ಬಂದ ತಕ್ಷಣ ಫಸ್ಟ್ ಕಾಮಿಡಿ ವಿಡಿಯೋ ಮಾಡಿಲ್ಲ, ಇಲ್ಲೇ ನಾಷ್ಟ ಮಾಡಾಕತ್ತೀವ್ರಿ ಎಲ್ಲರೂ ಇಲ್ಲಿ. ಈಗಂತೂ ನಾಷ್ಟ ಅನ್ಕರು ಮಾಡಿದ್ವಿ. ಮತ್ತು ಈಗ ಕಾಮಿಡಿ ವಿಡಿಯೋ ಮಾಡಾಕ ಸ್ಟಾರ್ಟ್ ಮಾಡೀವ್ರಿ. ಇದು ಇದಕ್ಕೆ ಪಪ್ಪ, ಈ ಬ್ಲ್ಯಾಂಕೆಟ್ ಬೇಕೇನಾ?
ಹ್ಞೂ.
ಹಾಂ, ಸಾರಿ, ಬೆಡ್ಶೀಟ್ ಏನ? ಈಗ ಅದಕ್ಕೆ ಪ್ಯಾಕೆಟ್ ಹುಡ್ಕಾಕತ್ತಾರೆ. ಅಂದ್ರೆ ಹೊಸಾದ್ ಕಂಡಂಗೆ ಕಾಣ್ಬೇಕಲ್ರಿ ಅದಕ್ಕೆ. ಇದು ಬೇಕೇನು ಬಂಗಾರ ಸರ? ಅಂದ್ರೆ ದಾದಿ ಮಾದಲ್ ಮಮ್ಮಿ ಇದು?
ಬಂಗಾರದಲ್ಲ ಅದ, ರೋಲ್ ಗೋಲ್ಡ್ ಅದ.
ಅದ ಮತ್ತು ದಾದಿ ಮಾರ್ದಲ್ಲ ಇದು.
ಹ್ಞೂ.
ಹ್ಞೂ, ಸ್ಟಾರ್ಟ್ ಮಾಡೋಣ ಕಾಮಿಡಿ ವಿಡಿಯೋ ಮಾಡಾಕ. ಅಂತ ನಾವೆಲ್ಲೇ ಮ್ಯಾಲೆ ಬಂದೇವ್ರಿ ಕಾಮಿಡಿ ವಿಡಿಯೋ ಮಾಡಾಕ. ಎಲ್ಲಾರು ಅಂತಾರೆ ನೋಡ್ರಿ. ಮಮ್ಮಿದೈತ್ರಿ ಈಗ ಆ್ಯಕ್ಟ್. ಸೊ ಅದಕ್ಕೆ ಮಮ್ಮಿ ಮಾಡಾಕತ್ತಾರ, ಪಪ್ಪ ಇಲ್ಲೇ ಕ್ಯಾಮ್ರಾ ಹಿಡ್ಕೊಂಡಾರ. ನಾವು ಉಳ್ಕಿದವ್ರು ಇಲ್ಲಿ ನಿಂತೇವೆ ನೋಡ್ರಿ, ಅವ್ರು ಏನು ಮಾಡಾಕತ್ತಾರ ಅನ್ನೋದು ನೋಡ್ಕೊಂತ. ಮಮ್ಮಿ, ಮುಗೀತಾ ನಿಂತ ಆ್ಯಕ್ಟ?
ಹ್ಞೂ, ನಂದು ಮುಗೀತಾ ಈಗ.
ಐತೆ ಮೈಕ್.
ಅಲ್ಲ.
ಅಪ್ಪ ಕಡೆ ಇದೆ. ಇದ್ರದ್ದೈತೆ ಮಮ್ಮಿ ಈಗ. ಇದು ಕೆಳಗೆ ಇಡಾಕ ಇಡಬಾರ್ದಲ್ಲ. ಹಾಂ, ಆತಗ ಭಯ ನೋಡ್ರಿ, ಆಟ ಆಡಕತ್ತಾನ. ಈಗ ನೋಡ್ರಿಪ್ಪ, ನಾವು ಒಂದು ಬಸ್ ಒಳಗೆ ಹತ್ತಿದ್ವಿ ರೀ. ಆದ್ರೆ ಆ ಬಸ್ ಏನ ಸಾಯಿನಗರ ಮೇಲೆ ಹಾಸ್ ಹೋಗೋದಿಲ್ಲ ಅಂತ್ರಿ, ಉನ್ಕಲ್ಗೆ ಮ್ಯಾಗೆ ಹಾಸ್ ಹೋಗಿತ್ತಂತ್ರಿ. ಸುಳ್ಳ ನಾವು ಅರ್ಧ ದಾರಿಗೆ ಬಂದ್ವಿ, ಮತ್ತು ಅರ್ಧ ದಾರಿಗೆ ನಡ್ಕೊಂತ ಹೋಗಾಕಂತೀವಿ. ನಮ್ದು ಅನ್ಕ್ರಿ ಇವತ್ತು ಬ್ಯಾಡ್ ಲಕ್ ಐತಿ. ಈಗ ನೋಡ್ರಿ, ನಾವು ಮತ್ತೊಂದು ಬಸ್ಸಿಗೆ ಹತ್ತೇವಿ. ಇಲ್ಲಿ ಈ ಬಸ್ನಾಗ ನಾವು ಮೂರ ಮಂದಿ ಅದೀವಿ ರೀ. ಅಜ್ಜಾರೊಬ್ರು ಹತ್ತಿದ್ರಿ. ಈಗಂತ ನಾವು ಬಸ್ಸಿಂದ ಕೆಳಗೆ ಇಳಿದ್ವಿ ರೀ. ಮತ್ತೀಗ ಮನೆಗೆ ಹೋಗ್ತೇವ್ರಿ. ಇವತ್ತಿನ ಡೇ ಅನ್ಕ್ರಿ ಯಾವತ್ತು ಮರ್ಯಾಗ ಆಗೋದಿಲ್ರಿ, ಅಷ್ಟು ಕಾಮಿಡಿ ಆಗಿ ಹೋಗಿತ್ತು. ಈಗ ನೋಡ್ರಿ, ನಾವು ಮನೆಗೆ ಬಂದ್ವಿ.
ಮನೆಗೆ ಅನ್ಕರು ಬಂದ್ವಿ ರೀ. ಎಲ್ಲರ ಮುಂದೆ ಈ ವಿಷಯನ ಹೇಳಿದ್ವಿ, ಇವತ್ತು ಏನೇನು ಆಗೈತೆ ನಮ್ಮ ಜೊತೆ ಅಂತೇಳಿ. ಅವ್ರು ಅನ್ಕರು ಎಲ್ಲರೂ ನಗಾಕತ್ ಬಿಟ್ರಪ್ಪ, ಏನೇನು ಆಗೈತೆ ನಮ್ಮ ಜೊತೆ ಅಂಥೇಳಿ. ಇವತ್ತು ಬ್ಯಾಡ್ ಲಕ್ಕು ಆಗೈತಿ, ಗುಡ್ ಲಕ್ಕು ಆಗೈತಿ. ನಿಮಗೆ ಬೇಕಂತ ಹೇಳಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ನೆಕ್ಸ್ಟ್ ವೀಡಿಯೋದೊಳಗೆ ಖಂಡಿತ ಹೇಳ್ತೇನೆ ಏನು ಬ್ಯಾಡ್ ಲಕ್ ಐತಿ, ಏನು ಗುಡ್ ಲಕ್ ಐತಿ ಅನ್ನೋದು. ಮತ್ತೀಗ ಮನೆಗೆ ಬಂದ ತಕ್ಷಣ ನಾವು ಊಟ ಮಾಡೋದಿಲ್ಲ ರೀ, ಯಾಕಂತ ಹೇಳಿದ್ರೆ ಅಲ್ಲೇ ಮಾಡ್ಕೊಂಡ ಬಂದಿದ್ದಿಲ್ಲ ಅದಕ್ಕೆ. ಮತ್ತು ನಾವು ನಡ್ಕೊತ ಬಂದ್ರೆ ಅದು ಕರಿಗಾದ್ರೂ ಕರಿತೈತಿ ರೀ, ನಾವು ಹಂಗೆ ಬಸ್ ಒಳಗೆ ಬಂದೇವು ರೀ. ಅದಕ್ಕೆ ಈಗ ಊಟ ಅನ್ಕೂ ಮಾಡೋದಿಲ್ಲ. ಹೊರಗೆ ಇವಷ್ಟು ಅರ್ಬಿ ಅದಾವೆ ರೀ, ಇದನ್ನ ಅಷ್ಟು ತೆಗೆದಿಡ್ತೇನೆ ರೀ. ಮಳೆ ಮಾಡಾಗೈತೆ ರೀ ಇವತ್ತು, ಯಾಕೋ ಗೊತ್ತಿಲ್ಲ, ಮಳೆ ಬರ್ತೈತೆ ಅನ್ಸುತ್ತೆ ರೀ. ಬೆಳಗ್ಗೆ ಅನ್ಕೂರ ಎಷ್ಟು ಥಂಡಿ ಇತ್ರಪ್ಪ. ದಾದಿಮಾ ಜೊತೆ ಮಿರದ್ ಮಾರ್ಕೆಟಿಗೆ ಹೋಗ್ಬೇಕಂತ ಹೇಳಿದ್ರೆ ಮತ್ತೆ ಅಲ್ಲಿ ಫೋನ್ ತೊಗೊಂಡು ಇದಕ್ಕೆ ಹೋಗಿಲ್ಲ ಅಂತ ಹೇಳಿದ್ರೆ ಅಲ್ಲಿ ರೋಡು ಐತ್ರಿಪ್ಪ, ರೋಡು ಮಾಡಾಕತ್ತಾರ. ಮತ್ತು ಅಲ್ಲಿ JCB ಅದು ಇದು ಎಲ್ಲ ಬಂದಿದ್ದೈತಲ್ಲ, ಮತ್ತು ದಾದಿಮಾ ಕೈನೂ ಹಿಡ್ಕೋಬೇಕಂತ ಹೇಳಿ ಫೋನ್ ತೊಗೊಂಡು ಹೋಗಿಲ್ಲ ರೀ. ಮಳೆ ಮಾಡಿ ಯಾಕೆ ಇವತ್ತು ಜಗ್ಗಿ ಆಗೈತೆ ರೀ, ತೆಗೆದಿಟ್ಬಿಡ್ತೇನೆ ರೀ ಅರ್ಬಿ ಎಲ್ಲ. ನಮ್ಮ ದೊಡ್ಡ ಬೆಕ್ಕೆಲ್ಲಿ ಹೋಗೈತೆ ಅಂತ ಗೊತ್ತೇ ಇಲ್ಲ ರೀ. 2 ದಿನ ಆಗೈತೆ ರೀ ಮನೆಗೆ ಬಂದಿಲ್ಲ ಅದು. ಇಲ್ಕಂದ್ರೆ ಇಲ್ಲಿ ಕುಂದಿರ್ತೈತೆ, ಇಲ್ಲಕಂದ್ರೆ ಹೊರಗೆ ಎಲ್ಲಾದ್ರೂ ಆಟ ಆಡ್ಸಿರ್ತೈತೆ ರೀ. ಈಗ 2 ದಿನ ಆದ್ರೆ ಬಂದೇ ಇಲ್ಲ ರೀ ಅದು. ಅಂದ್ರೆ ನನ್ನ ಕಣ್ಣಿಗೆ ಕಂಡಿಲ್ಲ ರೀ. ನಮ್ಮ ಅಪ್ಪ ಹೇಳಕತ್ತೀನಿ ನಿನ್ನೆ ರಾತ್ರಿ ಬಂದೈತೆ ಅಂತ ಹೇಳಿ, ಒಟ್ಟು ಇವತ್ತು ಬೆಳಗ್ಗೆ ಅಂತ ಒಟ್ಟು ಕಂಡಿಲ್ಲ ರೀ ಅದು. ಮತ್ತು ಅಲ್ಲಿಯೂ ಹೋಗಿ ಬಂದಿದ್ದಿಲ್ಲ, ಅಂದ್ರೆ ನಡುಕೆ ಏನಾದರೂ ಬಂದಿರಬೇಕು. ಆದ್ರೆ 2 ದಿನ ಅಂತ ಅದನ್ನು ನೋಡೇ ಇಲ್ಲ ರೀ ನಾನು. ನೋಡೋಣ ರೀ ಇವತ್ತು ಬರ್ತೈತೆ ಏನಿಲ್ಲ ಅನ್ನೋದು. ದಾದಿಮಾ ಅಂದು ಈಗ ಒಂದು ಡೈರಿ ಐತ್ರಿ ಬರೆಯೋದು. ಯಾವ ಡೈರಿ ಅಂತ ಹೇಳಿದ್ರೆ ನಂಬರ್ ಅದು ಬರ್ಕೊಳ್ಳೋದು ಇರ್ತಾವಲ್ರಿ ದಾದಿಮಾಗ, ನೆನಪಿಟ್ಕೊಳಕ್ಕಾಗಲ್ರಿ ಅಷ್ಟೆಲ್ಲ ಮಂದಿದ ನಂಬರ್. ಸೊ ಅದಕ್ಕೆ ನಮ್ಮ ಪೂರ್ತಿ ಖಾನ್ದಾನಿಂದ ನಂಬರ್ ಐತ್ರಿ ದಾದಿಮಾ ಕಡೆ. ಅದನ್ನು ಬರಿಬೇಕಂತ್ರಿ ಬೇರೆ ಬುಕ್ನ್ಯಾಗ. ಅಂದ್ರೆ ಅದು ಹಳೇದಾಗೈತಲ್ರಿ, ಅದ್ರಾಗಿನ ನಂಬರೆಲ್ಲ ಹೋಗಾಕತ್ತಾವಂತ್ರಿ, ಅಂದ್ರೆ ಹಾಳೆ ಹರಿದು ಹರಿದು ಹೋಗಾಕತ್ತಾವಂತ್ರಿ. ಅದಕ್ಕೆ ಬರ್ಯಾಕ ಕರಿಯಾಕತ್ತಲ್ರಿ ದಾದಿಮಾ. ಈಗ ಹೋಗಿ ಬರಿತೇನೆ ರೀ. ಒಂದು ಸಣ್ಣ ಡೈರಿ ಮಾಡಿಬಿಡ್ತಾರೆ ರೀ ದಾದಿಮಾ. ನೀವು ಹಂಗೆ ಮಾಡ್ಕೊರಿ, ನಿಮಗೂ ಚಲೋ ಆಕೈತಿ. ಅಂದ್ರೆ ಯಾರ್ಯಾರ ನಂಬರ್ಸ್ ನೆನಪಿರೋದಿಲ್ಲ ಅವು ಅದ್ರೊಳಗೆ ಇರ್ತಾವೆ ಸೇವ್ ಆಗಿ. ಸೊ ಅದಕ್ಕೆ ಅಂದ್ರೆ ಅಂದ್ರೆ ಈಗಿನ ಕಾಲದೊಳಗೆ ಮೊಬೈಲ್ದೊಳಗೆ ಸೇವ್ ಮಾಡ್ಕೋಬೋದು ರೀ ನಾವು ನಂಬರ್. ಆದ್ರೆ ದಾದಿಮಾ ಸಣ್ಣದೈತಲ್ರಿ ಫೋನ್, ಅದ್ರೊಳಗೆ ಸೇವ್ ಮಾಡ್ಕೊಳಕ್ಕಾಗಲ್ಲ. ಸೊ ಅದಕ್ಕೆ ಅವ್ರು ಡೈರಿ ತೊಗೊಂಡಾರಿ ಒಂದು. ಆ ಡೈರಿ ಒಳಗೆ ಬರೆದು ಬರ್ತೇನೆ ರೀ ಈಗ ನಂಬರ್ಸ್ ಎಲ್ಲ. ಈಗಂತೂ ಡೈರಿ ಒಳಗೆ ಎಲ್ಲಾರ್ದು ನಂಬರ್ ಬರೀದೆ ರೀ. ಈಗ ಇದು ಹಳೆ ಡೈರಿ ಐತಲ್ರಿ, ಇದನ್ನು ಟಿಜುರಿ ಒಳಗೆ ಇಡ್ಬೇಕಂತ್ರಿ. ಅಂದ್ರೆ ಎಲ್ಲಾರ ನಂಬರು ಬರ್ದಿಲ್ಲ ರೀ, ಸ್ವಲ್ಪ ಜನದ ನಂಬರ್ ಅಷ್ಟೇ ಬರ್ದೇವಿ. ಅದಕ್ಕೆ ಇದನ್ನು ಹರಿಯೋದಿಲ್ಲ ಏನಿಲ್ಲ, ಇದನ್ನು ಎತ್ತು ಟ್ರಿಜುರಿ ಒಳಗೆ ಇಟ್ಟುಬಿಡ್ತಾರೆ ಅಂತ ದಾದಿಮಾ ಈಗ. ಇದು ನೋಡ್ರಪ್ಪ ಗುಲಾಬಿ ಹೂ ನಿಮಿಷಕ್ಕೆ ನಿಮಿಷಕ್ಕೆ ಎಷ್ಟು ದೊಡ್ಡ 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 ದೊಡ್ಡದು ಹಾಕೊಂತ ಹೋಕೈತಿ. ಬೆಳಿಗ್ಗೆ ತೋರ್ಸಿದಾಗ ಇಷ್ಟು ದೊಡ್ಡದು ಇದ್ದಿಲ್ಲ ರೀ ಇದು, ಮತ್ತೊಂದು ಸ್ವಲ್ಪ ದೊಡ್ಡದಾಗೈತೆ ನೋಡ್ರಿ ಇದು. ಎಷ್ಟು ಕ್ಯೂಟಾಗೈತ್ರಿಪ್ಪ ಇದು. ಯಾರು ಹಾಕೊಳ್ಳಿಲ್ಲ ಅಂತ ಹೇಳಿದ್ರೆ ಫಸ್ಟ್ ದೇವ್ರಿಗೆ ಇಟ್ಟು ಬರ್ತೇನೆ ರೀ ಇದನ್ನು. ಅಂದ್ರೆ ನೋಡ್ತೇನೆ ರೀ. ಅಂದ್ರೆ ಈ ಹೂ ನಂದು, ಈ ಹೂ ಹರ್ಷಾದ, ಈ ಹೂ ಆಪಾದ. ಆಪ ನೋಡೋಣ ರೀ ಏನು ಮಾಡ್ತಾಳೆ ನನ್ನ ಹೂ ಅನ್ಕ್ರಿ ನಾನು ದೇವ್ರಿಗೆ ಇಟ್ಟು ಬರ್ತೇನೆ ರೀ. ಇದೇನ್ರಿಪ್ಪ ಈ ಬಳ್ಳಿ ಹಿಡ್ಕೊಂಡೈತೆ ನೋಡ್ರಿ ಇದಕ್ಕೆ ಅದ. ಓಹೋ ಇಲ್ಲಿ ಹಿಡ್ಕೊಂಡೈತ್ರಿ. ಇದಕ್ಕೊಂದು ದಾರ ಕಟ್ಬೇಕ್ರಿ, ಅಂದ್ರೆ ಅದು ಸರಳ ಅಲ್ಲಿ ಹೊಕ್ಕೈತ್ರಿ. ಅಂದ್ರೆ ಇದ್ರೊಳಗೆ ಹಾಗಲ್ಕಾಯಿ ಎಳಾಕತ್ತಾವ್ರಿ. ಇಲ್ಲಿ ಐತೆ ನೋಡ್ರಿ ಒಂದು ಸಣ್ಣದ ಹಾಗಲ್ಕಾಯಿ ಎಳಾಕತ್ತಾವ್ರಿ ಇದ್ರೊಳಗೆ. ಮೊದಲು ಇತ್ರಿ ನಮ್ದು, ಆದ್ರೆ ಅದಲ್ಲೆಲ್ಲ ಹಪ್ಕೊಂಡ್ ಬಿಟ್ಟಿತ್ರಿ, ಎಷ್ಟು ಉದ್ದ ಹೋಗಿತ್ತು. ಮತ್ತು ಅದನ್ನು ಕಟ್ ಮಾಡಿದ್ವಿ ರೀ. ಮತ್ತೆ ಎಳಾಕತ್ತೈತ್ರಿ ಅದು, ಯಾರು ಹಾಕ್ಯಾರೋ ಗೊತ್ತಿಲ್ಲ, ಒಟ್ಟು ಎಳಾಕತ್ತೈತ್ರಿ. ಇಲ್ಲೂ ಒಂದು ಐತ್ರಿ. ಇದು ಫಸ್ಟ್, ಅದು ಫಸ್ಟ್ ಹೇಳತ್ರಿ, ಇದು ಸೆಕೆಂಡ, ಮತ್ತು ಇದು ಥರ್ಡ್. ಯಾಕಂತ ಹೇಳಿದ್ರಿ ಇದು ಏನೋ ಸಣ್ಣದೈತಲ್ರಿ. ಅಲ್ಲಿ ಹೋಗಿ ನೋಡೋಣ ಬರ್ರಿ ಯಾವ ಗುಲಾಬಿ ಹೂ ಗಿಡದಾಗ ಐತೋ ಇಲ್ಲೋ ಅನ್ನೋದು.
ಈ ಗುಲಾಬಿ ಹೂ ಗಿಡದಾಗ ಇನ್ನೂ ಮೊಗ್ಗು ಆಗಿಲ್ಲ ರೀ, ಇನ್ನೂ ಬಿಡ್ತೈತೆ ಅನ್ಸುತ್ತೆ ರೀ. ಆದ್ರೆ ಅದ್ರೊಳಗೆ ಆಗೈತ್ರಿ. ಅದು ಮಸ್ತ್ ಆಗೈತ್ರಿಪ್ಪ ಗಿಡ. ಅಂದ್ರೆ ರೇಷ್ಮೆ ಕಲರ್ದು ಬಿಡ್ತೈತ್ರಿ ಅದು, ರೆಡ್ ಕೆಂಪು ರೇಷ್ಮೆ ಕಲರ್ ಬಿಡ್ತೈತ್ರಿ ಅದು. ನಮಗೂ ಗೊತ್ತಿದ್ದಿಲ್ಲ ರೀ ಕಲರ್ ಹೆಸರು, ದಾದಿಮ್ಮ ಹೇಳಿದ್ಲು ರೀ. ಸೊ I hope ನಿಮ್ಗೆ ಇವತ್ತು ನಮ್ಮ ಬ್ಲಾಗ್ ಇಷ್ಟ ಆಗಿರ್ಬೇಕಾ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗಂತೂ ಲೈಕ್ ಮಾಡಿರಿ. ಹೊಸದಾಗೆಲ್ಲ ನಮ್ಮ ಚಾನಲ್ ನೋಡಕತ್ರಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಭೇಟಿ ಆಗೋಣಂತ್ರಿ ನೆಕ್ಸ್ಟ್ ವಿಡಿಯೋದೊಳಗೆ. ಜೈ ಭಾರತ್, ಜೈ ಕರ್ನಾಟಕ. ಹಾಂ, ಮತ್ತೊಂದು ವಿಷಯ ರೀ, ಇವತ್ತಿಂತ ನನ್ನ ಕಮೆಂಟ್ ಬಾಕ್ಸ್ ಆನ್ ಇರ್ತೈತಿ.